ಹಲೋ ಎಲ್ಲರಿಗೂ ನಮಸ್ಕಾರ. ನಾ ಲಕ್ಕಿ ಮಾತಾಡ್ತೀನಿ, ಲಕ್ಕಿ kurisaknike ಕೇಂದ್ರ ಗುಲ್ಬರ್ಗ. ನೀವು ನೋಡಿದ್ದು ಇವತ್ತು ಅದು ಹೊಸ ಲೋಡ್ ಬಂದಿತ್ತು, ಬೀಟಲ್, ಸಿರೋಹಿ, ಸೋಜತ್ ಮೂರು ತಳಿ ಅದ ಪ್ರೆಸೆಂಟ್. ಮತ್ತು ಬೋಯರ್ ಆಲ್ರೆಡಿ ರೆಡಿ ಅದ. ಮತ್ತು ಉಸ್ಮಾನಾಬಾದಿ ಯಾರಿಗೆ ಅದು ನೋಡಿದ್ದೆವು, ಅದು ಬಿಟಲ್ ಬ್ರೀಡರ್ ಅದ, ಬೀಟಲ್ ಸಿರೋಹಿ ಎಲ್ಲ ಬಿ ಅದು ಬ್ರೀಡರ್ಗಳು ಅದ. ಅದು ವಿಡಿಯೋ ಅದಕ್ಕೆ ಮಾಡಿದ್ದು, ಅದು ನೋಡ್ರಿ. ಅದು ಅದಂತದ ಅದು ಮತ್ತು ಬೇರೆ ತು ಕಾಣ್ತದನ, ಅದು ಎರಡಲ್ಲ ಅದ, ಐವತ್ತು ಐವತ್ತೈದು ಕೆ ಜಿ ವೇಟ್ ಅದ. ನೋಡು ಹೆಂಗೈತಿ, ಫುಲ್ ಶೈನಿಂಗ್ ನೋಡಬೇಕು. ಯೂನಿಕ್ ತಳಿಗಳು ಅದ. ಅದು ಬೀಟಲ್ ಇವತ್ತೇ ಬಂದೈತು. ಅದು ಊಟ ಊಟ ಏನು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಅದು ಈ ಥರ ಕಾಣ್ತದ. ಊಟ ಊಟ ಮಾಡ್ತೀನಿ, ಸಂಜೆ ಕಡೆ ಊಟ ಮಾಡ್ತೀನಿ. ಮತ್ತು ನಾಳೆ ನೋಡು ಎಷ್ಟು ಚಂದ ಕಾಣ್ತದ ನೋಡ್ರಿ. ಎರಡಲ್ಲ ಅದ, ಎರಡಲ್ಲಿ ಬಂದಿತ್ತು ನೋಡು. ಅದು ನೋಡು, ಅದು ನಾಲ್ಕಲ್ಲ ಅದ, ಸ್ವಲ್ಪ ದೊಡ್ಡ ಅದ, ಅರವತ್ತು ಕೆ ಜಿ ವೇಟ್ ತೂಕ ಅದ. ಎರಡಲ್ಲಿ ನಾಲ್ಕಲ್ಲಿ ಫುಲ್ ಶೈನಿಂಗ್ ಮ್ಯಾಲ ಅದ. ಬಿಟಲ್ ಬ್ರೀಡರ್ ಅದು. ಬೀಟಲ್ ಹೆಣ್ಣು ಬೇಕು, ಹೆಣ್ಣು ಬರ್ತದ ನಮ್ಮಲ್ಲಿ. ಬೀಟಲ್, ಸಿರೋಹಿ, ಸೋಜತ್ತು, ಕೋಟಾ, ತೋತಾಪರಿ, ಜಮ್ನಾಪರಿ ಎಲ್ಲರೂ ತಳಿಗಳು ನಮ್ಮಲ್ಲಿ ಸಿಗ್ತದ. ಎಲ್ ಅದು ಎಲ್ಲ ಒಳ್ಳೆ ಕ್ವಾಲಿಟಿ ಅದ ಬ್ರೀಡರ್. ಯಾಕಂದರೆ ಬ್ರೀಡರ್ ಚಲೋ ಬರ್ತದ ಮತ್ತು ಬ್ರೀಡಿಂಗ್ ಚಲೋ ಬರ್ತದ. ಅದು ಬ್ರೀಡರೇ ಚಂದಿಲ್ಲ, ಬ್ರೀಡಿಂಗ್ ಹೆಂಗೆ ಚಲೋ ಬರ್ತದ ನೋಡಿರಿ ಸರ್. ಅದು ನೋಡಬೇಕು. ನಮ್ಮದೇ ಫಾರಮ್ ಅದ, Lucky goatfarm Gulbarga. ಯಾರಿಗೆ ಬೇಕಂತ ನಾ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಕೊಡ್ತೀನಿ. ಇಪ್ಪತ್ತೈದು ಮೂವತ್ತು ತೊಗೊಂಡವ್ರೆ, ಮೂವತ್ತು ತೊಗೋಬೇಕಂತ ನಾ ಟ್ರಾನ್ಸ್ಪೋರ್ಟೇಷನ್ ಎಲ್ಲರ ಕಡೆ ಅದು ಗಾಡಿಗೆ ಬರ್ತದೆ, ನಮ್ಮದೇ ಗಾಡಿ ಅದ. ಎಲ್ಲರಿಗೂ ಬೇಕಂತ ಬೆಂಗಳೂರು, ಚಿಕ್ಕಮಗಳೂರು, ಎಲ್ಲರ ಕಡೆ, ಮಂಡ್ಯ, ಮೈಸೂರು, ಅದು ಬೆಂಗಳೂರು ಕಡೆ, ಉಡುಪಿ ಕಡೆ ಎಲ್ಲರಿಗೂ ಬೇಕಂತ ಇಪ್ಪತ್ತು ಟ್ವೆಂಟಿ ಫೈವ್ ಮೇಲ್ ಬೇಕಂತ ನಾ ಕೊಡ್ತೀನಿ.
उछालना।
ಮತ್ತು ಅದು ರೇಟ್ ನಂಬರ್ ಕೊಡ್ತೀನಿ, ನಂಬರ್ ಮಾತಾಡಬೇಕು. ಅದು ವಿಡಿಯೋ ಓನ್ಲಿ ಮೇಲ್ ಮೇಲ್ ಗೋಟ್ಸೇ ಹಾಕಿದ್ದು ನಾ. ಮೇಲ್ ತಡಿ ಅದ, ಎಲ್ಲರೂ ಮೇಲ್ ಅದ. ಅದು ಬೀಟಲ್ಲೇ ಮೇಲ್ ಅದ, ಬೀಟಲ್ ಸಿರೋಹಿ ಮತ್ತು ಸೋಜತ್ ಒಳಗದ. ನಾ ಆದ್ಮೇಲೆ ಬೇರೆ ವಿಡಿಯೋ ಮಾಡ್ತೀನಿ, ನೋಡಬೇಕು. ಫುಲ್ ಗರಂ ಅದು ಬ್ರೀಡರ್ ಅದ, ಮೇಲ್ ಉಸ್ಮಾ ಅದು ಬೀಟಲ್ ಮೇಲ್. ಯಾರಿಗೆ ಬೇಕು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಯಾರಿಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ನಮ್ಮ ನಂಬರ್ಗೆ ವಾಟ್ಸಪ್ ನಂಬರ್ ಅದ, ವಿಡಿಯೋ ಹಾಕಿ ನಮ್ಮ ಚಾನಲ್ಗೆ ನಾ ಅದು ಹಾಕ್ತೀನಿ, ವಿಡಿಯೋ ಹಾಕ್ತೀನಿ, ನೋಡಬೇಕು. ಯಾರಿಗೆ ಸಣ್ಣ ಸಣ್ಣ ಕಿಡ್ಸು ಬೇಕು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಇದು ಬ್ರೀಡರು ಉಡಾಗ ಹಾಕಿದ್ದು ಸಂಗಟಿ ನೋಡು ಎಷ್ಟು ಗರಂ ಬ್ರೀಡರ್ ಅದ. ಮತ್ತು ಸಣ್ಣ ಸಣ್ಣ ಸಿರೋಹಿ ಕಿಡ್ಸ್, ಬೀಟಲ್ ಕಿಡ್ಸ್, ಬೀಟಲ್ ಅಂತ ನಾಲ್ಕೈದು ಕಲರ್ ಬರ್ತದ. ಅದು ಬೀಟಲ್ ಕಲರ್ ಆದ್ಮೇಲೆ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.